ಎರಡು ಮೂರು ವರ್ಷದಿಂದನೂ ಆ ರಾಮಣ್ಣ ಅಂತಕ್ಕಂಥ ಗೊರವಯ್ಯ ಎಂದಾಗಿದ್ದಾರೋ ಅಂದ್ಲಿಂದನೂ ಇದು ನಡೀತಾನೆ ಇದೆ. ಆದರೆ ಅದೇ
ಏನ್ ಏನ್ ನಡೀತಾ ಇದೆ?
ಏನು
ಪದ್ಧತಿಗಳನ್ನು ವಿರೋಧ ಮಾಡ್ಕೊಂತಾನೆ ಬಂದಿದ್ದಾರೆ. ನಾನು ಅದನ್ನು ಯಾವುದನ್ನು ಹೊರಗಡೆ ಬಿಟ್ಟಿರಲಿಲ್ಲ.
ಇಲ್ಲ, ಒಂಬತ್ತು ದಿನಗಳ ಕಾಲ ಉಪವಾಸ ಇರಲಿಲ್ಲ ಅವರು.
ಒಂಬತ್ತು ದಿನಗಳ ಕಾಲ ಉಪವಾಸ ವ್ರತ ಅದು ಯಾವುದು ಏನೇನು ಮಾಡ್ತಾರೆ ನಮ್ಮ ಮಾರ್ಗದರ್ಶನದಲ್ಲೇ ಇಲ್ಲ. ಹಿಂದಿರ್ತಕ್ಕಂಥ ಗೊರವಯ್ಯನವರು ನಮ್ಮ ಪೂಜ್ಯರ ಜೊತೆಗೆ ಸಂಪರ್ಕದಲ್ಲಿದ್ದು ಅವರು ಮೊದಲೇ ಎರಡು ದಿನ ಮುಂಚಿತವಾಗಿಯೇ ಬಂದು ಯಾವ ರೀತಿ ಇರಬೇಕು, ಯಾವ ರೀತಿ ಇದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ಎಲ್ಲವನ್ನೂ ಇನ್ಸ್ಟ್ರಕ್ಷನ್ ತೊಗೊಂಡು ಪರಂಪರೆ ಬಗ್ಗೆ ಮಾತಾಡ್ಕೊಂಡು ಅದರಂತೆ ಆಚರಣೆ ಮಾಡ್ಕೊಂಡು ಹೋಗ್ತಿದ್ರು. ಇವರಲ್ಲೇ ನಮಗೆ ಅವ್ರಿಗೆ ಸಂಪರ್ಕನೇ ಇಲ್ಲ.
ಅಲ್ಲ, ಈ- ಈಗೇನೋ ದೂರು ಕೊಡುವಂಥದ್ದು ಜಿಲ್ಲಾಧಿಕಾರಿಗಳಿಗೆ ಅಥವಾ ಇಲ್ಲಿರ್ತಕ್ಕಂಥ ಆಡಳಿತ.
ಜಿಲ್ಲಾಧಿಕಾರಿಗಳಿಗೆ ಮೊನ್ನೆಯಿಂದ ನಿನ್ನೆ ಬೆಳಗಿನ ಜಾವನೂ ಅವರು ಎದ್ದು ಬರಲಿಲ್ಲ. ಭಂಡಾರ ತಿರಸ್ಕಾರ ಮಾಡಿದರು. ನಾನು ಏನೂ ಮಾಡೋಂಗಿಲ್ಲ, ನಡಿ ನೀನು ಅಂತಂದು ಕೈ ಮಾಡಿ ನಮ್ಮನ್ನು ಬೀಸಿ ಕಳಿಸಿದರು. ಇದರಿಂದ ಗುರುಪೀಠಕ್ಕೆ ಅಪಚಾರ ಮಾಡ್ದಂಗೆ ಆಗುತ್ತೆ. ವೆಂಕಪ್ಪಯ್ಯ ಒಡೆಯರದ್ದು ವೈಯಕ್ತಿಕ ಇದ್ದರೆ ಅವ್ರು ಏನಾರು ಬೇಕಾದ್ರೆ ಮಾಡ್ಕೊಳ್ಳಿ. ಲಕ್ಷಗಟ್ಟಲೆ ಜನ ನಂಬೋದು ವೆಂಕಪ್ಪಯ್ಯನ ನಂಬ್ಕೊಂಡು ಬರೋದಿಲ್ಲ, ಮೈಲಾರಲಿಂಗ ದೇವರನ್ನು ನಂಬ್ಕೊಂಡು ಬರ್ತಾರೆ. ದೇವರ ವಾಣಿಯಾಗಿ ನುಡಿಬೇಕೇ ಹೊರತು ಒಂದು ರಾವಣನಾಗಿ ನುಡಿತಾನೆ, ಅಹಂಕಾರದಿಂದ ನುಡಿತಕ್ಕಂಥದ್ದು ಇದು ಎಂದೂ ನಡೆದಿಲ್ಲ, ಇದು ನಡಿಲೂಬಾರ್ದು. ಇದನ್ನು ಕೂಡಲೇ ಜ ಜಿಲ್ಲಾಧಿಕಾರಿಗಳು, ಮಾನ್ಯ ವರಿಷ್ಠಾಧಿಕಾರಿಗಳು, ಏಳು ಕೋಟಿ ಭಕ್ತಾದಿಗಳು ಜಾತ್ಯತೀತವಾಗಿ ಬಂದು ಈ ವಾಣಿ ವಾಣಿಯನ್ನು ನಂಬಿದ್ದಾರೆ. ಇನ್ನು ಮುಂದೆನೂ ನೂರಾರು ಕಾರಣಿಕಗಳನ್ನು ಹೇಳ್ತಕ್ಕಂಥ ವಿಚಾರ ಇದೆ. ಆದ್ದರಿಂದ ಇದು ತಪ್ಪು ಅಭಿಪ್ರಾಯ, ಈ ಥರ ಮಾಡಬಾರ್ದು.
ಗುರುಗಳ, ನೀವು ಹೇಳೋದು ಹೆಂಗಿದೆ?